ಅನ್ನಪೂರ್ಣ ಸೇಲ್ಸ್ ಅಂಡ್ ಸರ್ವಿಸ್ ನಲ್ಲಿ ದಸರಾ ಹಬ್ಬದ ಬಿಗ್ ಆಫರ್. ಮಲೆನಾಡಿನಲ್ಲಿ ಕೃಷಿ ಚಟುವಟಿಕೆಗಳಿಗೆ ಅಗತ್ಯವಾದ ಉತ್ತಮ ದರ್ಜೆಯ ಯಂತ್ರೋಪಕರಣಗಳು ಎಲ್ಲಿ ಸಿಗುತ್ತೆ ಅಂತ ಯಾರಾದರೂ ಕೇಳಿದ್ರೆ ಮೊದಲು ನೆನಪಿಗೆ ಬರುವುದೇ ಅನ್ನಪೂರ್ಣ ಸೇಲ್ಸ್ ಅಂಡ್ ಸರ್ವಿಸ್. ಹೌದು, ಮಲೆನಾಡಿನ ಭಾಗದಲ್ಲಿಯೇ ಕೃಷಿ ಯಂತ್ರೋಪಕರಣಗಳಲ್ಲಿ ನಂಬರ್ 1 ಸ್ಥಾನದಲ್ಲಿ ಇರುವ ಅನ್ನಪೂರ್ಣ ಸೇಲ್ಸ್ ಅಂಡ್ ಸರ್ವಿಸ್ ಕಾಲಕ್ಕೆ ತಕ್ಕ ಹಾಗೆ ಯಂತ್ರೋಪಕರಣಗಳಲ್ಲಿ ಬದಲಾವಣೆ ಮಾಡ್ತಾ ರೈತರಿಗೆ ಅನುಕೂಲಕರವಾದ ಕೃಷಿಯನ್ನ ಮಾಡಲು ಸಹಕರಿಸ್ತಾ ಬಂದಿದೆ. ಈಗ ಮತ್ತೊಂದು ಆವಿಷ್ಕಾರ ಮಾಡಿದ್ದು ಈ ಬಾರಿ ಸಂಚಲನ ಮೂಡಿಸಿದೆ. ಹೌದು, ತೆಂಗಿನ ಮರ ಹಾಗೂ ಅಡಿಕೆ ಮರವನ್ನ ಸುಲಭವಾಗಿ ಹತ್ತಲು ನೂತನ ಯಂತ್ರವನ್ನ ಅಭಿವೃದ್ಧಿಪಡಿಸಿದ್ದಾರೆ. ಇದರಿಂದ ಅಡಿಕೆ ಮರಗಳಿಗೆ ಔಷಧಿ ಹೊಡೆಯಲು, ಅಡಿಕೆ ಕೊನೆ ತೆಗೆಯಲು ಹಾಗೂ ತೆಂಗಿನ ಮರ ಹತ್ತಿ ತೆಂಗಿನ ಕಾಯಿ ತೆಗೆಯಲು ಅತ್ಯಂತ ಸಹಕಾರಿಯಾಗಿದೆ. ಅತ್ಯಂತ ಕಡಿಮೆ ಬೆಲೆಗೆ ಅನ್ನಪೂರ್ಣ ಸೇಲ್ಸ್ ಅಂಡ್ ಸರ್ವಿಸ್ನಲ್ಲಿ ಈ ಒಂದು ಮಹತ್ತರವಾದ ಯಂತ್ರ ಸಿಗಲಿದೆ. ದಸರಾ ಹಬ್ಬದ ಅಂಗವಾಗಿ ಒಂದು ತಿಂಗಳುಗಳ ಕಾಲ ಅನ್ನಪೂರ್ಣ ಸೇಲ್ಸ್ ಅಂಡ್ ಸರ್ವಿಸ್ನಲ್ಲಿ ಭಾರಿ ಪ್ರಮಾಣದ ಆಫರ್ ನಡೀತಾ ಇದ್ದು, ಈ ಒಂದು ಅಡಿಕೆ ಹಾಗೂ ತೆಂಗಿನ ಮರ ಹತ್ತುವ ಯಂತ್ರದ ಮೂಲ ಬೆಲೆ 8,000 ರೂಪಾಯಿ ಆಗಿದ್ದು, ದಸರಾ ಆಫರ್ ಹಿನ್ನೆಲೆಯಲ್ಲಿ 2,000 ರೂಪಾಯಿ ರಿಯಾಯಿತಿಯಾಗಿ ಕೇವಲ 6,000 ರೂಪಾಯಿಗಳಿಗೆ ಈ ಒಂದು ಯಂತ್ರ ಲಭ್ಯವಿದೆ. ಹಾಗೆಯೇ ಭಾರತದಲ್ಲೇ ಮೊದಲ ಬಾರಿಗೆ ಅನ್ನಪೂರ್ಣ ಸೇಲ್ಸ್ ಅಂಡ್ ಸರ್ವಿಸ್ನಲ್ಲಿ ಇಕೋ ಜಪಾನ್ ಅಗ್ರಿಕಲ್ಚರ್ ಮೆಷಿನ್ ಪರಿಚಯವಾಗಲಿದ್ದು, ಮರ ಕುಯ್ಯುವ ಯಂತ್ರ, ಕಳೆ ಹೊಡೆಯುವ ಯಂತ್ರ, ಸ್ಪ್ರೇಯರ್ ಯಂತ್ರ ಹಾಗೂ ಇತರ ಜಪಾನ್ ಮೇಡ್ ನೂತನವಾದ ಯಂತ್ರಗಳನ್ನ ಪರಿಚಯಿಸುತ್ತಿದ್ದಾರೆ. ಜಪಾನ್ ಮೇಡ್ ಯಂತ್ರಗಳು ಅತ್ಯಂತ ಉತ್ತಮ ಕ್ವಾಲಿಟಿ ಹೊಂದಿರುವ ಯಂತ್ರಗಳಾಗಿದ್ದು, 10ರಿಂದ 20 ವರ್ಷಗಳ ಕಾಲ ಬಾಳಿಕೆ ಬರುತ್ತೆ. ಈ ಯಂತ್ರಗಳಿಂದ ಕಡಿಮೆ ಖರ್ಚಿನಲ್ಲಿ ಕಡಿಮೆ ಸಮಯದಲ್ಲಿ ಹೆಚ್ಚಿನ ಕೆಲಸ ಮಾಡಲು ಸಾಧ್ಯವಾಗುತ್ತೆ. ಕೃಷಿಕರಾದ ಹರಿಹರಪುರದ ದೇವಮೂರ್ತಿ ಹಾಗೂ ಹೊಸೂರಿನ ಅರುಣ್ ಭಟ್ ಅವರು ಇದೇ ಯಂತ್ರವನ್ನ ಅನ್ನಪೂರ್ಣ ಸೇಲ್ಸ್ ಅಂಡ್ ಸರ್ವಿಸ್ನಲ್ಲಿ ಖರೀದಿಸಿದ್ದು, ಇಂದಿಗೂ ಕೂಡ ಉತ್ತಮ ಕಾರ್ಯ ನಿರ್ವಹಿಸ್ತಾ ಇದೆ ಅಂತ ಹರ್ಷ ವ್ಯಕ್ತಪಡಿಸಿದ್ರು. ಆದ್ದರಿಂದ ಮಲೆನಾಡಿನ ಕೃಷಿಕರು ಇಂತಹ ಉತ್ತಮವಾದ ಯಂತ್ರಗಳನ್ನ ಆಯ್ಕೆ ಮಾಡಿದ್ರೆ ಅವರಿಗೆ ಹಣ ಹಾಗೂ ಸಮಯ ಉಳಿತಾಯ ಆಗುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಈ ಯಂತ್ರಗಳನ್ನ ಪರೀಕ್ಷಿಸಲು ಅನ್ನಪೂರ್ಣ ಸೇಲ್ಸ್ ಅಂಡ್ ಸರ್ವಿಸ್ಗೆ ಒಮ್ಮೆ ಭೇಟಿ ನೀಡಿ ಉಚಿತ ಮಾಹಿತಿ ಪಡೆಯಬಹುದು.
ಇದೊಂದು ಹೊಸ ಒಂದು ಆವಿಷ್ಕಾರವನ್ನು ಕಂಡುಹಿಡಿದಿದ್ದು ಕೊಪ್ಪ ಅನ್ನಪೂರ್ಣ ಆ್ಯಂಡ್ ಸೇಲ್ಸ್ ಸರ್ವಿಸ್. ಇವರು ಹೊಸದಾಗಿ ಒಂದು ಅಡಿಕೆ ಮರ ಮತ್ತು ತೆಂಗಿನ ಮರ ಹತ್ತಲಿಕ್ಕೆ ಹೊಸದಾಗಿ ಒಂದು ಆವಿಷ್ಕಾರವನ್ನು ಮಾಡಿದ್ದಾರೆ. ಇದು ಮಳೆಗಾಲದಲ್ಲಿ ಅಡಿಕೆ ಮರ ಜಾಸ್ತಿ ಸ್ಲಿಪ್ ಆಗುತ್ತೆ, ಅದಕ್ಕೋಸ್ಕರ ಇದು ಯಾವುದೇ ಥರದಲ್ಲಿ ಈ ಥರ ಸಿಸ್ಟಮಲ್ಲಿ ಸ್ಲಿಪ್ ಆಗಲ್ಲ. ಮತ್ತೊಂದೇನೆಂದರೆ ಇದು ಸ್ವಂತ ರೈತರಿಗೆ ಸ್ವಂತ ಕೆಲಸ ಮಾಡಲಿಕ್ಕೆ ಭಾರಿ ಅನುಕೂಲ ಆಗುತ್ತೆ. ಈಗ ಪ್ರತ್ಯಕ್ಷವಾಗಿ ಒಂದು ಟ್ರಯಲ್ ಕೊಡ್ತೀವಿ. ಈಗ ಇದು 40 kgಯಿಂದ 100 kgವರೆಗೂ ವೆಯ್ಟು ತಡ್ಕೊಳ್ಳೋ ಕೆಪಾಸಿಟಿ ಇದೆ. ಇದರಲ್ಲಿ ಯಾವುದೇ ಥರದಲ್ಲಿ ಕ್ವಾಲಿಟಿಲಿ ಆಗಲಿ ಅಥವಾ ಏನು ಟೆಕ್ನಿಕಲಲ್ಲಾಗಲಿ ಕಾಂಪ್ರಮೈಸ್ ಇಲ್ಲ, ಒಳ್ಳೆ ಕ್ವಾಲಿಟಿಯಲ್ಲಿ ಇದು ಮಾಡಿದ್ದು ಅಂತ. ಧೈರ್ಯವಾಗಿ ಇದನ್ನು ಹತ್ಬೋದು ಮತ್ತು ಇಳಿಬೋದು. ಯಾವುದೇ ಥರದಲ್ಲಿ ಇದು ನಾವು ಕ್ವಾಲಿಟಿಲಿ ಕಾಂಪ್ರಮೈಸ್ ಮಾಡ್ಕೊಂಡಿಲ್ಲ. ರೈತರು ಮತ್ತು ಅತಿ ಸಣ್ಣ ರೈತರಿಗೆ ಸ್ವಂತ ಕೆಲಸ ಮಾಡ್ಬೋದು. ಅವರು ತೋಟದಲ್ಲಿ ಸ್ಪ್ರೇ ಮಾಡಲಿಕ್ಕೆ, ಕೊನೆ ತೆಗಿಲಿಕ್ಕೆ ಎಲ್ಲ ಅವ್ರಿಗೆ ಏನು ಡೈಲಿ ಎಷ್ಟು ಕೊನೆ ತೆಗಿಬೇಕೋ ಅಷ್ಟು ಕೊನೆ ತೆಗಿಲಿಕ್ಕೆ ಅವರು ಸ್ವಂತ ಬಳಕೆಗೆ ಭಾರಿ ಅನುಕೂಲ ಆಗುತ್ತೆ ಇದು. ರೈತರು, ಮಲೆನಾಡು ರೈತರಿಂದನೇ ಈಗ ಒಂದು ಡೆಮೋ ತೋರಿಸ್ತೀವಿ ನೋಡಿ. ನೋಡಿ, ಇದು ಚೈನು. ಇದು ಯಾವುದೇ ಕಾರಣಕ್ಕೂ ಎಷ್ಟೇ ಪಾಚಿ ಕಟ್ಟಿದ್ರು ಇದು ಸ್ಲಿಪ್ ಆಗಲ್ಲ ಮರದಿಂದ. ಒಂದು ಸೆಕೆಂಡಲ್ಲಿ ಮೇಲೆ ಹೋಗ್ಬೋದು.
ಇಳಿದು ಇಳಿದು
ನೋಡಿ, ಮಧ್ಯದಲ್ಲಿ ಎಷ್ಟೊತ್ತು ಬೇಕಾದ್ರೆ ನಿಲ್ಬೋದು, ಆರಾಮಾಗಿ ಕೂತ್ಕೊಳ್ಳುವ, ಯಾವುದೇ ಥರದ ಕಾಲಾಗಲಿ ಯಾವುದೇ ನೋವು ಬರಲ್ಲ.
ಅದ್ರ ಮೇಲೆ ನಿಂತ್ಕೊಂಡು
ನಿಂತ್ಕೊಂಡು ಕೊನೆ ತೆಗಿಬೋದು.
ಈಗ ಸರಿ ಬಂದಿಲ್ಲ.
ಏನೂ ಆಗೋದಿಲ್ಲಲ್ಲ, ಆರಾಮ.
ಇಲ್ಲ ಇಲ್ಲ, ಆರಾಮ್ಸೆ ಮರನೂ ಒಂದು ರೌಂಡ್ ಬರ್ಬೋದು.
ಹೌದಾ?
ಬ್ಯಾಲೆನ್ಸ್ ಎಲ್ಲ ಸಕ್ಸಸ್ 100%.
ಹಂಗೆ ಸಕ್ಸಸ್ 100%. ಓಕೆ.
ಅವ್ರ ಮೇಲೆ ಹತ್ತಿ ಹೋಗಿ, ಮೇಲೆ ಹತ್ತಿ ಕೆಳಗೆ ಇಳಿದಿದ್ದಾರೆ.
ಹಾಂ,
ನಿಮಗೇನಾದ್ರು ಅವ್ರ ಹತ್ರ ಅದ್ರ ಅನುಭವ ಏನಾದ್ರು ಕೇಳಕ್ಕಿದ್ರೆ ಕೇಳ್ಬೋದು ರೈತರು.
ಮೇಲೆ ಹತ್ತಿ ಭಾರಿ ಫಾಸ್ಟಾಗಿ ಹೋಗಿದ್ದೀರಿ ಮೇಲೆ, ಕೆಳಗೆ ಇಳಿಬೇಕಾದ್ರೆ ಭಾರಿ ಸ್ಲೋ ಆಗಿ ಇಳಿತಿದ್ದೀರಲ್ಲ ಯಾಕೆ?
ಅದು ಇಳಿಬೇಕಾದ್ರೆ ಇದು ಕಾಲಿಂದು ಬ್ಯಾಲೆನ್ಸಿಂಗ್ ನೋಡ್ಕೊಬೇಕು.
ಹಾಂ,
ಬ್ಯಾಲೆನ್ಸಿಂಗ್ ತಕ್ಕನಾಗೆ ಕೆಳಗೆ ಬರಬೇಕು. ಆ ಥರ ಬಂದಾಗ ಏನಾಗತ್ತೆ ಅಂದರೆ ಸುಸ್ತಾಗಲಿ ಯಾವುದು ಇದಾಗಲ್ಲ.
ಸರಿ ಸರಿ. ಹಾಂ
ಕರೆಕ್ಟಾಗಿ ನಿಮಗೆ ಬ್ಯಾಲೆನ್ಸಿಂಗ್ ಒಂದೆರಡು ಸತಿ ಸಿಗೋ ತನಕ, ಸಿಕ್ಕಿದ ಮೇಲೆ ಕರೆಕ್ಟಾಗಿ ಇಳಿಬೋದು, ಹತ್ಬೋದು.
ಹಾಂ, ಸರಿ, ನೀವು ಫಾಸ್ಟಾಗಿ ಒಂಚೂರು ಇಳಿದು ತೋರಿಸಿ ನಮಗೆ.
ಅದು.
ಅಟ್ಲ ಕಾಣ್ತಾವಲ್ಲ ನೋಡೋಣ.